Hi guys, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ. ಸೊ ಇಬ್ರು ಮಾಡಕ್
ನೋಡಿದ್ರೆ ಗೊತ್ತಾಗ್ತಿದೆ.
ಇಬ್ರು ಮಾಡಕ್ ಕೆಲಸ ಇಲ್ಲದೆ ಮನೇಲಿ ಕೂತಿದ್ವಿ. ಮಧ್ಯಾಹ್ನ ಮೂರು ಗಂಟೆ ಆಗಿದೆ. ಸೊ ಏನ್ ಪ್ಲಾನ್ ಅಂದ್ರೆ, ಇವಾಗ ನಮ್ಮ ಅಮ್ಮನ್ಗೆ ನಮ್ಮನ್ನಿಬ್ರನ್ನ ಹೊರಗೆ ಕರ್ಕೊಂಡೋಗಿ ಊಟ ಮಾಡಿಸು ಅಂತ, ಮನೆ ಹೊರಗಲ್ಲ ಹೋಟೆಲ್ನಲ್ಲಿ ಎಲ್ಲಾದ್ರೂ ಊಟಕ್ಕೆ ಕರ್ಕೊಂಡೋಗು ಅಂತ ಹೇಳೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಸೊ ಇವಾಗ ಸೋನಲ್ ಹೋಗಿ ಕೇಳ್ತಾಳೆ ಅಮ್ಮನ ಹತ್ರ.
ಸೋನಲಲ್ಲ, ಇವಳು ಇವಳು ಕೇಳ್ತಾಳೆ ಇವಳು ಕೇಳ್ತಾಳೆ ಕರ್ಕೊಂಡೋಗು ಅಂತ. ಇವಾಗ ನೀನ್ ಏನ್ ಮಾಡ್ಬೇಕಂದ್ರೆ ಅಮ್ಮನ ಹತ್ರ ಹೋಗ್ಬಿಟ್ಟು, ಒಂದ್ಸಲ ತಿಂದ್ರೆ ಏನಾಗಲ್ಲ, ಅಮ್ಮನ ಹತ್ರ ಹೋಗ್ಬಿಟ್ಟು, ಅಮ್ಮ ನನಗೆ ತುಂಬಾ ಹೊರಗಡೆ ಹೋಟೆಲ್ನಲ್ಲಿ ತಿನ್ಬೇಕು ಅನ್ನಿಸ್ತಾ ಇದೆ, ಆ, ಏನು ತವ್ರ ಮನೆಗೆ ಬಂದಿದ್ದೀನಲ್ಲ, ಕರ್ಕೊಂಡ್ ಕರ್ಕೊಂಡೋಗು ನನ್ನ ಅಂತ ಹೇಳ್ಬೇಕು.
ಹೊರ್ಗಡೆ ತಿನ್ಬಾರ್ದು ಕಣೆ ಚಿನ್ನಿ. ಹ್ಮ್ ಅಮ್ಮ ಬೈತಾರೆ.
ಅಮ್ಮ ನಿನಗ್ ತಾನೇ ಬೈಯೋದು, ಬೈಲಿ ಬಿಡು. ಹೇಳ್ಬೇಕು ಚಾಲೆಂಜಾ,
ಹ್ಮ್ ಓಕೆ.
ಕರ್ಕೊಂಡು ಹೋಗ್ತಾರೆ ಅನ್ಸುತ್ತಾ?
ಮೋಸ್ಟ್ ಪ್ರಾಬಬ್ಲಿ ಕರ್ಕೊಂಡು ಹೋಗಲ್ಲ.
ನಮ್ಮಮ್ಮ ಆಲ್ರೆಡಿ ಮನೇಲಿ ಮನೇಲಿ ಆಲ್ರೆಡಿ ಎಲ್ಲ ಊಟ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಅನ್ನ ಸಾಂಬಾರೆಲ್ಲ. ಸೊ ಕರ್ಕೊಂಡು ಹೋಗ್ತಾರ.
ನಿನ್ಗೆ ಸೊಪ್ಪು ಸಾರು ತಿನ್ನಕ್ ಇಷ್ಟ ಇಲ್ಲ ಅಂತ ಈ ತರ ಪ್ಲಾನ್ ಮಾಡಿದೀಯ.
ಸಂಡೇ ಹೊರಗೆ ತಿಂದ್ರೆ ಒಳ್ಳೇದು ಅಂತ ನನ್ನ ರಾಶಿನಲ್ಲಿ ಹೇಳಿದ್ದಾರೆ. ಅದಕ್ಕೆ ಇವಾಗ ಇದು ನಿನಗೆ ಚಾಲೆಂಜ್, ಓಕೆನಾ?
ಆಯ್ತು, ನೋಡೋಣ.
ಓಕೆ ಡನ್, ಬಾ ಅಮ್ಮನ ಹತ್ರ ಹೋಗೋಣ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಸೊ ಫೈನಲಿ ಫೈನಲಿ ಆ ರೂಮಿಂದ ಈ ರೂಮ್ ಹೇಳೆ ಪೂಜಾ.
ಅಮ್ಮ
ಏನಮ್ಮ
ಅಯ್ಯೋ,
ಏನಮ್ಮ
ಅಮ್ಮ ನಂಗೆ ಇವತ್ತು ನಾನ್ ವೆಜ್ ತಿನ್ಬೇಕನ್ನಿಸ್ತಾ ಇದೆ.
ತಿನ್ನ.
ಸಭ್ಯತೆ ಸುಶೀಲತೆ ಸೌಜನ್ಯದಿಂದ ಕೇಳಿದ್ರೆ ಇವ್ರು ಒಪ್ಪಲ್ಲ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಇವತ್ತು ನಾನ್ ವೆಜ್ ತಿನ್ಬೇಕನ್ನಿಸ್ತಾ ಇದೆ.
ಇವಾಗ ಅಡುಗೆ ಮಾಡಿರೋದು ಏನ್ ಮಾಡ್ಬೇಕು ನಾನು?
ಬಿಸಾಕ್
ಅದು ನಾಳೆ ತಿನ್ನೋಣ.
ಬೆಳ ಅಲ್ಲ, ಬೆಳಗ್ಗೆನೆ ಹೇಳಿದಿದ್ರೆ ಮಾಡ್ತಾನೆ ಇರ್ಲಿಲ್ಲ ಅಡ್ಗೆ.
ಇವಾಗ ಏನ್ ಮಾಡೋದು ಹೇಳು, ನಂಗೆ ಇವಾಗ ನಾನ್ ವೆಜ್ ತಿನ್ಬೇಕು ಅಂತ ಅನಿಸ್ತಾ ಇದೆ.
ತಕ್ಷಣ ತಕ್ಷಣ ಅನ್ಸ್ಬಿಡುತ್ತಾ?
ಅಲ್ಲ ಕಡೆ ಪೂಜಾ, ನಿನಗೆ ಗೊತ್ತಾಗುತ್ತಾ ಇಲ್ವಾ, ಅಮ್ಮನ ಹತ್ರ ದುಡ್ಡಿರುತ್ತೆ ದುಡ್ಡಿರಲ್ಲ.
ಸುಮ್ಮನೆ ಬುಡಾಪೆ ಹೊಡಿತೀರಲ್ಲ.
ಆಗಿಲ್ಲ, ಹಾಗಾದ್ರೆ ನೀನೇ ಕೊಡ್ಸು.
ನಿನ್ ತಂಗಿನೇ ಕೊಡಿಸ್ತಾಳ್ ತಗೋ, ಇನ್ನೇನು.
ಅಲ್ಲ, ಚಿಕ್ಕವ್ರ ದುಡ್ಡು ಕೇಳ್ತಾರೆ ಯಾರಾದ್ರು, ದೊಡ್ಡವ್ರಿರೋದ್ ಪೇ ಮಾಡಕ್ಕೆ, ಚಿಕ್ಕವ್ರು ಇರೋದ್ ತಿನ್ನಕ್ಕೆ ಏನಂತೀರ?
ಅದಕ್ಕೆ ಅಮ್ಮನ ಹತ್ರನೇ ಅಮ್ಮನ ಹತ್ರ ಹೇಳ್ತಾ ಇದ್ನಿ, ಅಮ್ಮ ಬಾ ಕರ್ಕೊಂಡು ಹೋಗು, ನನ್ಗೆ ನಾನ್ ವೆಜ್ ತಿನ್ಬೇಕು ಅನ್ಸ್ತಾ ಅಂತ ಅನಿಸ್ತಾ ಇದೆ.
ಹ್ಮ್
ಎನ್ ಜಿ ಟಿಗೆ ಹೋಗಿ ಬಿಸಿ ಬಿಸಿ ಬಿರಿಯಾನಿ ಕಬಾಬ್ ತಿಂದ್ರೆ ಹೇಗೂ ನನ್ಗೆ ನಾನ್ ವೆಜ್ ತಿನ್ಬೇಕು ಅನ್ಸ್ತಾ ಅಂತ ಅನಿಸ್ತಾ ಇದೆ.
ಹ್ಮ್
ಎನ್ ಜಿ ಟಿಗೆ ಹೋಗಿ ಬಿಸಿ ಬಿಸಿ ಬಿರಿಯಾನಿ ಕಬಾಬ್ ತಿಂದ್ರೆ ಹೆಂಗಿರುತ್ತೆ?
ಹೆಂಗಿರುತ್ತೆ?
ಸಖತ್ತಾಗಿರುತ್ತೆ
ಫಸ್ಟೇ ಹೇಳಿದ್ವಿ, ಮನೇಲಿ ಮಾಡಿರೋದು
ಹೋಗೋಣ?
ಅದು ಫುಲ್ಲು ಜೊನ್ನೆನಲ್ಲಿ ಬಿರಿಯಾನಿ ಹಾಕಿ ಬಿಸಿ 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 ಘಮ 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 ಅಂತ ಮೇಲೆ ಲೈನಾಗಿ ಹೋಗ್ತಾ ಇರುತ್ತೆ.
ಏನ್ ಮಾಡ್ಬೇಕು? ಅಯ್ಯೋ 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 ಅಯ್ಯೋ, ಲೈನಲ್ಲಿ ಹೋಗ್ತಿರುತ್ತೆ. ಅಲ್ಲ, ಅಡ್ಗೆ ಮಾಡಿರೋದು ಏನ್
ಏನಿಲ್ಲ, ಫುಲ್ಲು ಸಿಂಪಲ್.
ಅದು ಇವಾಗ ಅಡ್ಗೆ ಮಾಡಿರೋದನ್ನ
ಮಾಡ್ಬೇಕದು?
ರಾತ್ರಿ
ರಾತ್ರಿಗೆ ಇಟ್ಕೊಳ್ಳೋಣ, ರಾತ್ರಿ ತಿನ್ನೋಣ.
ರಾತ್ರಿ ರಾತ್ರಿಗೆ ಹೋಗೋಣ.
ರಾತ್ರಿ ರಶ್ ಇರುತ್ತಮ್ಮ, ಜೀರ್ಣ ಆಗಲ್ಲ
ಇವಾಗ ಬೇಡ.
ತುಂಬಾ ರಶ್ ಇರುತ್ತೆ.
ನಮ್ಗೆ.
ಆ ಜೀರ್ಣ ಆಗ್ಲಿ ಅಂದ್ರೆ ಇದು ಹಾಜ್ಮೋಲ ಕಳಿಸ್ತೀನಿ.
ರಾತ್ರಿ ಯಾರಾದ್ರೂ ನಾನ್ ವೆಜ್ ತಿಂತಾರ?
ಇಲ್ಲ.
ಮಧ್ಯಾಹ್ನನೇ ತಿನ್ಬೇಕು,
ಹೌದು.
ಹ್ಮ್.
ಅದೇ ಸಭ್ಯತೆ.
ನೀವು ಕುತ್ಕೊಂಡಾಗ ಕುತ್ಕೊಂಡಂಗೆ ಹೇಳ್ಬಿಡ್ತೀರ ಅಲ್ವಾ?
ಅಲ್ಲ, ಇಲ್ಲಿಂದ ಆಲ್ಮೋಸ್ಟ್ ರೆಡಿ ಇದ್ದಾರೆ. ಇಲ್ಲಿಂದ ಗಾಡೀಲಿ ಕರ್ಕೊಂಡೋಗಿ ಅಲ್ಲಿ ನಿಲ್ಲಿಸ್ತೀವಿ. ಆಮೇಲೆ ಏನು ಅವ್ರೊಂದು ಊಟ ಮಾಡ್ಬೇಕಷ್ಟೇ. ಆಮೇಲೆ ಮತ್ತೆ ಗಾಡೀಲಿ ಕರ್ಕೊಂಬಂದು ನಿಲ್ಲಿಸ್ತೀವಿ.
ಹ್ಮ್.
ಒಂದ್ ಕೆಲಸ, ನೀನು ಬಿರಿಯಾನಿ ಕೊಡ್ಸಮ್ಮ, ಅವಳು ಎಳ್ನೀರು ಕೊಡಿಸ್ತಾಳೆ. ಹೀಟು ತಂಪು ಈಕ್ವಲ್ ಆಗ್ಬಿಡುತ್ತೆ.
ಹ್ಮ್, ಎಲ್ಲ ರೆಡಿ ಮಾಡ್ಕೊಂಡೇ ಬಂದಿದ್ದೀರಾ ಇಬ್ರುನು. ಇವಾಗ ಗೊತ್ತಾಗ್ತಾ ಇದೆ, ಇಬ್ರು ರೆಡಿ ಮಾಡ್ಕೊಂಡು ಬಂದು ಇವಾಗ ನನ್ಗೆ ಹೇಳ್ತಾ ಇದ್ದೀರಾ.
ಇವಾಗ ಇವಾಗ ಏನ್ ಕರ್ಕೊಂಡು ಹೋಗ್ತಾ ಕರ್ಕೊಂಡು ಹೋಗಲ್ವ ಹೇಳು?
ಇಬ್ರು ರೆಡಿ ಆಗಿ ಬಂದ್ಮೇಲೆ ನಿತ್ಯ ನಿನ್ನೇನು, ನಡೀರಿ ಹೋಗೋಣ.
ನೀನೇ ಕೊಡಿಸ್ಬೇಕು,
Mission successful.
ಹಾ,
ನೀನೇ ಕೊಡಿಸ್ಬೇಕು.
ನಾನೇ ಯಾಕೆ ಕೊಡಿಸ್ಬೇಕು?
ಆ ಮತ್ತೆ ಯಾರು ಕೊಡಿಸ್ತಾರೆ?
ಐಡಿಯಾ ಯಾರ್ದು?
ನನ್ ಐಡಿಯಾ ಅವಳ್ದು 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 ಹಾ ಅವಳ್ದು.
ನಿಮ್ದು. ಅಲ್ಲ, ಐಡಿಯಾ ನಿಮ್ದು, ದುಡ್ಡು ನಂದು. ಅಲ್ಲ, ನೀವೇ ಕೊಡಿಸ್ರಿ ನನ್ಗೆ, ಇಬ್ರು ಸೇರಿ.
ನಾನು ಕೊಡ್ಸ, ನಾ ಚಿಕ್ಕವ್ರ ಹತ್ರ ದುಡ್ಡಿರಲ್ಲ.
ಆ ಹೌದೌದು.
ನನ್ ಕೈ ನೋವ್ತಾ ಇದೆ, ಬೇಗ.
ಹ್ಮ್.
ಹೂನ ಹೂನ ಹೊಗೆನಾ?
ನೋಡಿ, ನಿಮ್ಮ ಇಷ್ಟ.
ಹ್ಞೂ.
ಹೂ ನಂದು ಹೂ, ನಿಂದಮ್ಮ?
ನಡೀರಿ ಹೋಗೋಣ, ಇನ್ನೇನು ಇಬ್ರು ಐಡಿಯಾ ಮಾಡ್ಕೊಂಡು.
ಹೂನ ಹೂ ಹೂನ ಅಷ್ಟೇ.
ಹ್ಮ್.
ಹ್ಮ್ ಹೂ ಏ ಸೊ ನಾವು ಇವಾಗ ಹೋಗಿ ಅಲ್ಲಿ ವಿಡಿಯೋ ಮಾಡ್ತೀವಿ, ಹೇಗಿರುತ್ತೆ.
ಹ್ಞೂ ಅಂತೆ, ಸಕ್ಸಸ್ಫುಲ್. ಬನ್ನಿ ಎಲ್ರು ಹೋಗೋಣ.
ಬೇಜಾನ್ ಸಲ ತಿಂದಿದೀವಿ ಆಲ್ರೆಡಿ, ತುಂಬಾ ಚೆನ್ನಾಗಿರುತ್ತೆ. ಬಟ್ ಈ ಸಲ ಹೆಂಗಿರುತ್ತೆ ನೋಡೋಣ ಬನ್ನಿ. ಸೊ ರೆಡಿ ಆಗಿದ್ದೀನಿ already. Get ready with me ಮಾಡಿದ್ದೆ, ಬಟ್ ನಾನು ವಿಡಿಯೋನೇ ಸ್ಟಾರ್ಟ್ ಮಾಡಿಲ್ಲ. ಸೊ ನಮ್ಮ ಅಕ್ಕ ರೆಡಿ ಆಗಿದ್ದಾಳೆ, ಬರೀ ನೋಡಿ ಎಷ್ಟು ಚೆನ್ನಾಗಿ ರೆಡಿ. ನಾನು ಅಷ್ಟೇ ಮುಖ ನೋಡೋಕ್ಕಾಗಲ್ಲ, ಬಟ್ ಫಸ್ಟ್ ಊಟ ಇಂಪಾರ್ಟೆಂಟು. ಬನ್ನಿ ಊಟ ಮಾಡ್ಕೊಬರೋಣ.
ಹೌದೌದು, ಖಾಲಿ ಆಗ್ಬಿಡುತ್ತೆ ಇಲ್ಲ ಅಂದ್ರೆ.
ಅದ್ರಲ್ಲೂ ಅಮ್ಮ ಇಲ್ಲ ಅಕ್ಕ ಕೊಡಿಸ್ಬೇಕಾದ್ರೆ ಬೇಗ ಬೇಗ ಹೋಗ್ಬೇಕು, ಲೇಟ್ ಮಾಡಬಾರ್ದು.
ಲೇಟ್ ಅಂತೂ ಮಾಡ್ಲೇಬಾರ್ದು.
ನಮ್ಮಮ್ಮ ಆಲ್ರೆಡಿ ಮುಖ ಮುಖ ನೋಡ್ತಾ.
ವೇಟ್ ಮಾಡ್ತಾ ಇದ್ದಾರೆ, ಬಾ ಅಲ್ಲಿ.
Okay bye.
So ನೋಡಿ, ಫೈನಲಿ ಎನ್ ಜಿ ಟಿಗೆ ಬಂದ್ವಿ. ಎಲ್ಲ ಆದಮೇಲೆ ಆ ರಾಜರಾಜೇಶ್ವರಿ ನಗರ್ನಲ್ಲಿದೆ ಇದು, ಪಕ್ಕ ನಾಟಿ ಸ್ಟೈಲ್ ಇರುತ್ತೆ. ಸೊ ಬಂದು ಕುತ್ಕೊಂಡ್ವಿ. ವೆಯ್ಟರ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಅದಕ್ಕೆ ವೆಯ್ಟರ್ ನಾವಾ ಅವರ ಅಂತ ಗೊತ್ತಿಲ್ಲ, ಬಟ್ ಆದರೂ ಲಾಸ್ಟಲ್ಲಿ ಬಂದರು ಒಂದು ಟೆನ್ ಮಿನಿಟ್ಸ್ ಆದಮೇಲೆ. ಏನಂತ ಡಿಸೈಡ್ ಮಾಡಿ ಫೈನಲ್ಲಾಗಿ ಬಿರಿಯಾನಿ ರೈಸ್ ಮತ್ತು ಏನು ಲಾಲಿಪಾಪ್ ತೊಗೊಂಡ್ವಿ. ಲಾಸ್ಟಲ್ಲಿ ಮತ್ತೆ ಸಾಕಾಗಿಲ್ಲ ಅಂತ ಮತ್ತು ಚಿಕನ್ ಸ್ಪೆಷಲ್ ಅಂತ ಏನೋ ಇತ್ತು, ಸೊ ಅದನ್ನು ತಗೊಂಡು ತಿಂದ್ವಿ. ಬಿಸಿ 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 ಎಷ್ಟು ಚೆನ್ನಾಗಿತ್ತು ಅಂದರೆ, ಚಳಿನೂ ಇತ್ತು ಆ್ಯಕ್ಚುಲಿ ನೆನ್ನೆ ತುಂಬ ಜಾಸ್ತಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು ಬಿಸಿ ಬಿಸಿ ತಿಂತಾಯಿದ್ರೆ. ಫುಲ್ಲು ಬಾಯಲ್ಲೆಲ್ಲ ಹೊಗೆ ಬರೋ ಥರ ಅಷ್ಟು ಬಿಸಿ ಇತ್ತು. ನೋಡಿ, ಚಿಕನ್ ಮತ್ತು ಸ್ಪೆಷಲ್ ಚಿಕನ್ ಬಂತು. ಸೊ ಅದೂ ತುಂಬ ಚೆನ್ನಾಗಿತ್ತು. ನಮ್ಮಮ್ಮ ಈ ಕಡೆ ಸೈಡ್, ನಾನು ನಮ್ಮ ಅಕ್ಕ ಇಲ್ಲಿ ಕುತ್ಕೊಂಡು ಫುಲ್ ಬಾರಿಸಿದ್ವಿ. ಅದಾದಮೇಲೆ ಹೀಟಿಂದು ತಿಂದಾದಮೇಲೆ ತಂಪು ಮಾಡ್ಕೊಳ್ಳೋಣ. ಸೊ ಎಳ್ನೀರು ಕುಡಿದು ಹೀಟಾಗಿದ್ದ ಬಾಡಿನ ತಂಪು ಮಾಡಿಕೊಂಡು ಮನೆ ಹತ್ರ ಬಂದು ನಿಂತ್ಕೊಂಡು ವಿಡಿಯೋ ಮಾಡಿದ್ವಿ, ಒಂದು ಬಾಯ್ ಹೇಳೋ ವಿಡಿಯೋ. ಸೊ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಬಾಯ್ ಬಾಯ್.